ಸ್ನೇಹಿತರೆ ವೆಲ್ಕಮ್ ಟು ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನ್ಯೂ ಹಾಲೆಂಡ್ ಟ್ಯಾಕ್ಟರು ಮಾರಾಟಕ್ಕಿದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಟ್ಯಾಕ್ಟ್ರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲಲ್ಲಿ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮರಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ ಹಾಗೆ ನಿಮ್ಮ ಮುಂದೆ ಇದೆಯಾ ಸ್ನೇಹಿತರೆ ನ್ಯೂ ಹಲ್ಯಾಂಡ್ ಫೋರ್ ಫೈ ಒನ್ ಜೀರೋ ಸ್ನೇಹಿತರೆ ನಲವತ್ತೈದು ಹತ್ತು ಸ್ನೇಹಿತರೆ ನ್ಯೂ ಹಲ್ಯಾಂಡ್ ಈ ಟ್ಯಾಕ್ಟರ್ನ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹನ್ನೆರಡು ಸ್ನೇಹಿತರೆ ಟ್ಯಾಕ್ಟರ್ನ ಮಾಡಲ್ ಬಂದು ಎರಡು ಸಾವಿರದ ಹನ್ನೆರಡು ಸ್ನೇಹಿತರೆ ಹಾಗೆ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಬಾಕ್ಸ್ ಇದೆ ಅಂತ ಸ್ನೇಹಿತರೆ ಒಳ್ಳೆಯ ಗುಡ್ ಕಂಡೀಷ್ನಲ್ಲಿ ಇಂಜನ್ ಅಣ್ಣಿಗೆ ಬಾಕ್ಸ್ ಇದು ಹಾಗೆ ಪವರ್ ಸ್ಟೇರಿಂಗು ಐಲ್ ಬ್ರಕ್ ಸ್ನೇಹಿತರೆ ಟ್ರ್ಯಾಕ್ಟರ್ ಬಂದು ಪವರ್ ಸ್ಟೇರಿಂಗು ಐಲ್ ಬ್ರಕ್ಕ ಹೊಂದಿದೆಯಾ ಸ್ನೇಹಿತರೆ ಈ ನ್ಯೂ ಹಾಲ್ ಫೋರ್ ಫೈವ್ ಒನ್ ಜೀರೋ ಟ್ರಾಕ್ಟರ್ ನ ಡಾಕ್ಯುಮೆಂಟ್ ಒಂದು ಸ್ನೇಹಿತರೆ ಡಾಕ್ಯುಮೆಂಟ್ಸು ಇಲ್ಲ ಅಂತ ಟ್ರಾಕ್ಟರ್ ನ ಡಾಕ್ಯುಮೆಂಟ್ಸು ನೋ ಅಂತ ಸ್ನೇಹಿತರೆ ಹಾಗಾದರೆ ಈ ನ್ಯೂ ಹ್ಯಂಡ್ ಫೋರ್ ಫೈವ್ ಒನ್ ಜೀರೋ ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷ ಅರವತ್ತೈದು ಸಾವಿರ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷ ಅರವತ್ತೈದು ಸಾವಿರ ಅಳ್ತಾ ಇದ್ದು ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ ಹಾಗಾದರೆ ಈ ನ್ಯೂ ಹ್ಯಾಂಡ್ ಫೋರ್ ಫೈವ್ ಒನ್ ಜೀರೋ ಟ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಶಿರ್ಗೌಂಡ್ ಮಹಾರಾಷ್ಟ್ರದ ಶಿರ್ಗೌಂಡ್ ಲೊಕೇಶನಲ್ಲಿ ಈ ನ್ಯೂ ಹ್ಯಾಲ್ಯಾಂಡ್ ಫೋರ್ ಫೈವ್ ಒನ್ ಜೀರೋ ಟ್ಯಾಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ ನಿಮಗೇನಾದರೂ ಈ ಇನ್ವಾಲ್ ಫೋರ್ ಫೈವ್ ಒನ್ ಜೀರೋ ಟ್ಯಾಕ್ಟ್ರನ್ನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರು ವಿಡಿಯೋ ತೊಳಗಿರೋ ಟೈಟಲಲ್ಲಿ ಇದೆ ಹಾಗೆ ಯಾರೂ ಆನ್ಲೈನ್ ಪೇಮೆಂಟನ್ನು ಹೋಗಬೇಡಿ ಟ್ಯಾಕ್ಟ್ರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ ಹಾಗೆ ನಮ್ಮ ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ